ಕಾರಂಜ ಜಲಾಶಯದಿಂದ ಏಕಾಏಕಿ ನೀರು ಬಿಡುಗಡೆ, ನೀರಾವರಿ ಇಲಾಖೆಯ ಅಧಿಕಾರಿಗಳ ಎಡವಟ್ಟಿಗೆ ಕಣ್ಣೀರು ಹಾಕಿದ ರೈತರು. ಹೌದು, ಕಾರಂಜ ಜಲಾಶಯದಿಂದ ಮಾಂಜ್ರಾ ನದಿಗೆ ಅಪಾರ ಪ್ರಮಾಣದ ನೀರು ಬಿಡುಗಡೆ ಮಾಡಲಾಗಿದೆ. ಆದರೆ ರೈತರ ಗಮನಕ್ಕೆ ತರದೆ ಏಕಾಏಕಿ ನೀರು ಬಿಡುಗಡೆ ಮಾಡಿರೋದ್ರಿಂದ ಭಾರೀ ಪ್ರಮಾಣದಲ್ಲಿ ಬೆಳೆಹಾನಿ ಸಂಭವಿಸಿದೆ. ಸಾವಿರಾರು ಎಕರೆ ಜಮೀನುಗಳಿಗೆ Dam ನೀರು ನುಗ್ಗಿದ್ದು, ಕಟಾವಿಗೆ ಬಂದಿದ್ದ ಸೋಯಾಬೀನ್ ನೀರು ಪಾಲಾಗಿದೆ. ಅಂದಹಾಗೆ Bidar ಜಿಲ್ಲೆಯಲ್ಲಿ ಈಗಾಗಲೇ ಭಾರೀ ಮಳೆ ಪರಿಣಾಮ ಸಾಕಷ್ಟು ಬೆಳೆ ಹಾನಿ ಸಂಭವಿಸಿದೆ. ಸತತ ಮಳೆ ನಡುವೆಯೂ ಅಳಿದು ಉಳಿದ ಬೆಳೆಗಳನ್ನ ಕಾಪಾಡಿಕೊಳ್ಳಲು ರೈತರು ಹೆಣೆದಾಡ್ತಾ ಇದ್ದಾರೆ. ಇದರ ನಡುವೆ ಕಾರಂಜ ಜಲಾಶಯದಿಂದ ಏಕಾಏಕಿ ನೀರು ಬಿಡುಗಡೆಯಾಗಿರುವುದು ರೈತರ ನಿದ್ದೆಗೆಡಿಸಿದೆ. ಅಧಿಕಾರಿಗಳ ಎಡವಟ್ಟಿನಿಂದಾಗಿ ವಿವಿಧ ಬೆಳೆಗಳು ಮಣ್ಣು ಪಾಲಾಗಿದ್ದು, ಪ್ರಮುಖ ಬೆಳೆಯಾದ ಸೋಯಾಬೀನ್ಗೆ ಹೆಚ್ಚಿನ ಹಾನಿಯಾಗಿದೆ. ರೈತರಿಗೆ ಯಾವುದೇ ರೀತಿಯ ಮುನ್ಸೂಚನೆ ನೀಡದೆ ನೀರು ಬಿಟ್ಟಿರುವುದು ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕುರಿತು ರೈತರಾದ ಗಿರೀಶ್ ಹೇಳಿದ್ದು ಹೀಗೆ.
ಪ್ರತಿ ವರ್ಷ ಕಾರಂಜ ಜಲಾಶಯದಲ್ಲಿ ನೀರು ತುಂಬುವವರೆಗೂ ಹಾಗೆ ಸುಮ್ಮ ಕೂತಾರೆ ಅಧಿಕಾರಿಗಳು. ನೀರು ತುಂಬಿದ ತಕ್ಷಣ ಒಂದೇ ಸರಿ 4-5 ಗೇಟ್ ಎತ್ತಿ ಪ್ರತಿ ವರ್ಷ ಇದೇ ಬೊಬ್ಬೆ ಆಗಿಬಿಟ್ಟಿದೆ. ಈಗ ನಾವು 3 ಎಕರೆ ಚೆಂಡು ಹೂವು ಹಚ್ಚೀವಿ. 3 ಎಕರೆಯಲ್ಲಿ 2 ಎಕರೆ ಆಲ್ರೆಡಿ ನೀರಲ್ಲೇ ಕೊಚ್ಕೊಂಡು ಹೋಗಿದೆ. ಮೊದಲು ನಮ್ಮದು ರೈತರ ಭೂಮಿ ವಶ ಪಡಿಸ್ಕೊಂಡು 18 ಎಕರೆ, ನಂದೇ ಸ್ವತಃ 18 ಎಕರೆ ಜಮೀನು ವಶ ಹೋಗಿದೆ. ಅದೇ ಪರಿಹಾರ ಇನ್ನೂ ಕೊಟ್ಟಿಲ್ಲ. ಇದು ಅಂತೂ ವರ್ಷ ವರ್ಷ ಕಾರಂಜ ಜಲಾಶಯದ ಪ್ರಾಬ್ಲಮ್ ಪ್ರತಿ ವರ್ಷ ಕೂಡ ಇದೇ ಇದೆ. ಏನು ಯಾವ ಅಧಿಕಾರಿ ಬಂದು ನೋಡ್ತಾ ಇಲ್ಲ, ಯಾವುದೇ ಪರಿಹಾರ ಕೊಡ್ತಾ ಇಲ್ಲ. ಎಷ್ಟು ಹೇಳಿದ್ರು ರೈತರಿಗೆ ತುಂಬ ತೊಂದರೆ ಆಗ್ತದೆ ಕಾರಂಜ ಜಲಾಶಯದಿಂದ. ಇದಕ್ಕೆ ಅಧಿಕಾರಿಗಳು ಆದಷ್ಟು ಮಟ್ಟಿಗೆ ಇದರ ಬಗ್ಗೆ ತನಿಖೆ ತಗೊಂಡು ರೈತರಿಗೆ ಸ್ವಲ್ಪ ಆದಷ್ಟು ಪರಿಹಾರ ಕೊಡುವ ಪ್ರಯತ್ನ ಮಾಡಬೇಕಾಗಿ TV9 ಮುಖಾಂತರ ಕಾರಂಜ ಜಲಾಶಯ ಎಲ್ಲ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಇನ್ನು Bidar ಜಿಲ್ಲೆಯ ಭಾಲ್ಕಿ ತಾಲೂಕಿನ ಹಾಲಹಳ್ಳಿ ಬಳಿಗಿರುವ ಕಾರಂಜ Dam ಗಡಿ ಜಿಲ್ಲೆಯ ಜೀವನಾಡಿ. 7691 TMC ಸಾಮರ್ಥ್ಯದ ಈ ಡ್ಯಾಂನಲ್ಲಿ ಪ್ರತಿ ವರ್ಷವೂ ನೀರಿನ ಒಳಹರಿವು ಜಾಸ್ತಿಯಾಗುತ್ತಿದೆ. ಹೀಗಾಗಿ ಡ್ಯಾಂನಿಂದ ನದಿಗೆ ಆಗಾಗ ಹೆಚ್ಚುವರಿ ನೀರನ್ನ ಹರಿಬಿಡಲಾಗ್ತಾ ಇದ್ದು, ನೀರು ಬಿಡುಗಡೆಯಾಗುವ ಪ್ರತಿ ಬಾರಿಯೂ ಹೆಚ್ಚಿನ ಮಟ್ಟದ ಬೆಳೆಹಾನಿ ಸಂಭವಿಸುತ್ತಿದೆ. ಆದರೆ ನೀರು ಹರಿಬಿಡುವ ಸಂದರ್ಭದಲ್ಲಿ ಯಾವುದೇ ವೈಜ್ಞಾನಿಕ ಕ್ರಮಗಳನ್ನ ಕೈಗೊಳ್ಳದ ಅಧಿಕಾರಿಗಳು ರೈತರನ್ನ ಸಂಕಷ್ಟಕ್ಕೆ ಸಿಲುಕಿಸಿದ್ದಾರೆ.
Bidar ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟ್ಟಿತುಗ ಮತ್ತು ಕಣಜಿ ಗ್ರಾಮದ ಇದು ಎಲ್ಲ ಭೂಮಿ ಇದೆ. ಇದು ಒಂದು ಕಾರಂಜ ನದಿಯ ಒಂದು ನೀರೇನು ಬಿಡ್ತಾ ಇದ್ದಾರೆ, ಇದೊಂದು ಬಿಸಿ ತುಪ್ಪ ಆಗಿಬಿಟ್ಟಿದೆ. ಇದು ಹ್ಯಾಂಗಂತಂತಂದ್ರೆ ನಮಗೆ ಮೇ ತಿಂಗಳದಾಗ ಆಮೇಲೆ ಜೂನ್ ಏನು ಸ್ಟಾರ್ಟಿಂಗ್ ಟೈಮಿನಾಗ ನಮಗೆ ನೀರು ಬೇಕಾಗ್ತಾವ, ಆ ಟೈಮಿನಾಗ ನೀರು ಬಿಡೋಂಗಿಲ್ಲ. ಯಾವಾಗ ಮ್ಯಾಲೆ ಮಳೆ ನೀರು ಹೆಚ್ಚಾಯಿತು ಆ ಟೈಮಿನಾಗ ಆಮೇಲೆ ನಾವು ಕಬ್ಬು ಬೆಳೆಯೋಕ್ಕಾಗ್ತಾ ಇಲ್ಲ, ಇದು ಈ ಕಡೆ ನಾವು ಹೆಸರು ಬೆಳೆಯೋಕ್ಕಾಗ್ತಾ ಇಲ್ಲ. ಯಾಕಂತಂದ್ರೆ ನಾವು ಕಬ್ಬು ಬೆಳೆಪ್ಲೆ ತೊಂದ್ರೆ ನೀರು ನಮಗೆ ಕಂಟಿನ್ಯೂ ಬೇಕಾಗ್ತದೆ. ಮೇ ಟೈಮಿನಾಗ ಏನು ನಮಗೆ ನೀರು ಬೇಕು, ಆ ಟೈಮಿನಾಗ ನೀರು ಬಿಡೋಂಗಿಲ್ಲ. ಈಗ ಅಲ್ಲಿ ಮ್ಯಾಲೆ ನೀರು ಹೆಚ್ಚಾಗ್ಯದಂತ ಏನು ನಾವು ಹೆಸರು ಬೆಳ್ಕೊಂಡು ಕುಂತಿದ್ದೆವು, ಈಗ ಇಲ್ಲೋದ್ರೆ ನೀರು ಮತ್ತೆ ಜಾಸ್ತಿ ಬಿಡ್ತಾ ಇದ್ದಾರೆ. ಆ ನೀರು ಜಾಸ್ತಿ ಬಿಟ್ಟಿದಾಗ.
ಒಟ್ನಲ್ಲಿ Bidar ಜಿಲ್ಲೆಯ ರೈತರ ಪರಿಸ್ಥಿತಿ ಸದ್ಯ ಯಾತನಾಮಯವಾಗಿದೆ. ಈಗಾಗಲೇ ಸಂಭವಿಸಿರುವ ಬೆಳೆ ಹಾನಿಗಳಿಗೆ ಇನ್ನೂ ಕೂಡ ನ್ಯಾಯಯುತ ಪರಿಹಾರ ಕೈ ಸೇರಿಲ್ಲ. ಅಷ್ಟರಲ್ಲೇ ಮತ್ತೆ ಬೆಳೆಹಾನಿ ಸಂಭವಿಸಿದ್ದು, ಸಂಕಷ್ಟಕ್ಕೆ ಸಿಲುಕಿರುವ ರೈತ ಕುಟುಂಬಗಳಿಗೆ ನೀರಾವರಿ ಅಧಿಕಾರಿಗಳು ಕೂಡಲೇ ಪರಿಹಾರ ಒದಗಿಸುವತ್ತ ಕ್ರಮ ವಹಿಸಬೇಕು.